Hey guys, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ರೀಸನ್ ಏನಂತ ಅಂದರೆ, ನನ್ನ ತಂಗಿ ಪಾಪು ನೋಡೋದಕ್ಕೆ ಅಂತ ಇವತ್ತು ಮೈಸೂರಿಗೆ ಹೊರಟಿದ್ದೀವಿ. ನಾವು ಹೊರಟಿದ್ದು ಮಧ್ಯಾಹ್ನದ ಮೇಲೆ ಆಗಿದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡ್ತು. ಆ್ಯಂಡ್ ಬಸ್ಸಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನನಗೆ ಬಸ್ನಲ್ಲಿ ಸೀಟ್ ಸಿಕ್ಕಿದ್ದು ಇನ್ನೇನು ಮೈಸೂರು ಬರುತ್ತೆ ಅನ್ನೋಂಥ ಟೈಮಲ್ಲೇ. ಮೈಸೂರಿಗೆ ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ತ್ರೀ ಥರ್ಟಿ ಆಗಿತ್ತು. ಸೊ ಗೌರ್ಮೆಂಟ್ ಬಸ್ ಇಳಿದು ಅಲ್ಲಿಂದ ಪ್ರೀಪೇಯ್ಡ್ ಆಟೋದಲ್ಲಿ ನನ್ನ ತಂಗಿ ಮನೆ ಕಡೆಗೆ ಹೊರಟ್ವಿ. ಹಾಲಿಡೇಸ್ ಇದ್ದಿದ್ದರಿಂದ ನನ್ನ ಮಗಳನ್ನೂ ಕರ್ಕೊಂಡು ಹೊರಟಿದ್ದೆ. ಎಲ್ಲರೂ ನನ್ನ ತಂಗಿ ಪಾಪು ನೋಡೋದಕ್ಕೆ ಸಖತ್ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ವಿ. ಮನೆಗೆ ಹೋದ ತಕ್ಷಣ ಫಸ್ಟು ನಮ್ಮ ಪುಟಾಣಿನ ಎತ್ಕೊಳ್ಳೋಣ ಅಂತ ಹೋದರೆ ಅವಳು ನಮ್ಮ ಹತ್ರ ಬರೋದಕ್ಕೆ ಕಷ್ಟಪಟ್ಬಿಟ್ಲು. ನಮ್ಮನ್ನೆಲ್ಲ ಮರ್ತ್ಕೊಬಿಟ್ಟಿದ್ದಾಳೆ ಅಂದ್ಕೊಂಡೆ. ಆಮೇಲೆ ಒಂದು ಐದು ನಿಮಿಷ ನಮ್ಮ ಜೊತೆ ಆಟ ಆಡಿದ್ಲು, ಅಷ್ಟೊತ್ತಿಗೆ ಚೆನ್ನಾಗಿ ಹೊಂದ್ಕೊಂಡ್ಲು.
ಅಷ್ಟೊಂದು ಆಟ ಆಡೋವರೆಗೂ ನನ್ ಜೊತೆ ಇರೋದಿಲ್ಲ ನೀನು. ಚಿನ್ನ ಕೃಷ್ಣ ಆಗೋದಿಲ್ಲ ನೀನು. ಹನಿ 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 ಅಂಬಾಡಿ, ಹನಿ ಅಂಬ.
ಬಬ್ಬ ಹೋಗೋಣ, ಹೋಗೋಣ ಬಬ್ಬ,
ನೀರು ಕೂರ್ಸ್ಬಿಟ್ರೆ ಮಹಾರಾಣಿ ಕೂತಂಗ್ ಕೂರ್ತಾಳ. ಬೆಳಿಗ್ಗೆ ಹೊತ್ತು ಕರ್ಕೊಂಡು ಹೋಗ್ತಾರಲ್ಲ.
ಹೋಗೋಣ.
ಹಾಯ್. ವಾವ್. I I I
ಇದು ನಮ್ಮ ಪುಟಾಣಿನ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ, ವಾಕ್ ಮಾಡ್ಸೋಕ್ಕೆ ಅಂತ ತಂದಿರೋ ವಾಕರು ಸೂಪರ್ ಆಗಿದೆ. ನಮ್ಮ ಚಿನ್ನಿ ಅಂತೂ ಇದ್ರಲ್ಲಿ ಕೂತ್ಕೊಂಡ ತಕ್ಷಣ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ. ನಾನು ನೋಡಿರ್ಲಿಲ್ವಲ್ಲ, ಸೊ ಕೂಡ್ಸು ಹೇಗೆ ಕಾಣಿಸ್ತಾಳೆ ಅಂತ ನೋಡ್ತಾ ಇದ್ದೆ. ನಾವು ಪಾಪು ನೋಡ್ಕೊಂಡು ಬರಕ್ಕೆ ಹೋಗಿದ್ದ ದಿನ ಅದೇನೋ ಕೋಇನ್ಸಿಡೆನ್ಸ್ ಅನ್ನೋ ಹಾಗೆ ನಮ್ಮ ಪುಟಾಣಿ ಹುಟ್ಟಿ ಹತ್ತು ತಿಂಗಳಾಗಿತ್ತಂತೆ. ಅವತ್ತು ನಮ್ಮ ಚಿನ್ನಿದು ಟೆನ್ ಮಂತ್ಸ್ ಬರ್ಡೇ ಅಂತ ಹೇಳಿ ನನಗೂ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಎಲ್ಲರೂ ತುಂಬಾ ಖುಷಿಪಟ್ಟರು. ಇವತ್ತು ನೀವೆಲ್ಲ ಬಂದಿರೋದು ಒಂಥರ ಚೆನ್ನಾಗಿದೆ, ಎಲ್ಲರೂ ಸೇರಿದ್ದೀವಿ, ಖುಷಿ ಖುಷಿಯಾಗಿ ನಮ್ಮ ಚಿನ್ನದು ಒಂದು ಸಿಂಪಲ್ ಆಗಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರು. ಇದು ಅವತ್ತು ನಾನು ಪಾಪುಗೆ ಅಂತ ತೊಗೊಂಡೋಗಿ ಡ್ರೆಸ್ಸು, ಅವಳಿಗೆ ತುಂಬ ದೊಡ್ಡದಾಗ್ಬಿಟ್ಟಿತ್ತು. ನಾನು ಒಂದು ಅಪ್ರಾಕ್ಸಿಮೇಟ್ ಸೈಜಲ್ಲಿ ಬಟ್ಟೆ ತೊಗೊಂಡು ಹೋಗಿದ್ದೆ. ಸೊ ನಮ್ಮ ಚಿನ್ನದು ಟೆನ್ ಮಂತ್ಸ್ ಬರ್ಡೇಗೆ ಅದೇ ಡ್ರೆಸ್ನೇ ಹಾಕಿದ್ಲು ನನ್ನ ತಂಗಿ. ನಮ್ಮ ಸಮೃದ್ಧಿಗೂ ಹಾಲಿಡೇಸ್ ಬಂದಾಗಿಂದ ಎಲ್ಲೂ ಹೋಗಿರಲಿಲ್ಲ. ಸೊ ಇದು ಅವಳಿಗೂ ಒಂಥರ ರಿಫ್ರೆಶ್ಮೆಂಟ್ ಅನ್ನೋ ಥರ ಫೀಲ್ ಆಯಿತು. ಪ್ಲಸ್ ನಮ್ಮ ಹನಿ ಜೊತೆ ಆಟ ಆಡೋದಂದರೆ ಸಮೃದ್ಧಿಗೆ ತುಂಬಾ ಖುಷಿ. ಯಾರಿಗೆ ತಾನೇ ಮಕ್ಕಳಂದ್ರೆ ಇಷ್ಟ ಆಗೋದಿಲ್ಲ. ಸೊ ಸಮೃದ್ಧಿನೂ ಅವತ್ತು ಖುಷಿ ಖುಷಿಯಾಗಿದ್ಲು. ಅವತ್ತೊಂಥರ ಹಬ್ಬದ ಥರ ಅನಿಸ್ಬಿಡ್ತು.
ಬಂದ್ಬಿಡ್ತು.
ತಂಗಿ ಮನೇಲಂತೂ ಎಲ್ಲರೂ ನನ್ನ ತುಂಬಾ ಪ್ರೀತಿಯಿಂದ ನೋಡ್ತಾರೆ. ಆ್ಯಂಡ್ ನನ್ನ ತಂಗಿ, ಅವಳ ಹಸ್ಬೆಂಡು, ಅವ್ರ ಅತ್ತೆ ಮಾವ ಎಲ್ಲರೂ ಅಷ್ಟೇನೆ. ನನ್ನ ಕೂಡ ಒಂಥರ ನಮ್ಮನೆ ದೊಡ್ಡ ಮಗಳಿದ್ದಂಗೆ ಕಣಮ್ಮ, ನೀನು ಬರ್ತಾ ಇರಬೇಕು ಅಂತ ಹೇಳ್ತಾರೆ. ನನಗೆ ಅದೊಂಥರ ತುಂಬ ಕಂಫರ್ಟ್ ಫೀಲ್ ಕೊಡುತ್ತೆ. ಆ್ಯಂಡ್ ನಮ್ಮ ಪುಟಾಣಿ ಇರೋದಂತೂ ಈಗ ನಾವೆಲ್ಲೇ ಹೋದ್ರೂ ನಮಗೆ ಒಂಥರ ಅನ್ಲಿಮಿಟೆಡ್ ಪ್ಯಾಕೇಜ್ ಆಫ್ ಹ್ಯಾಪಿನೆಸ್ ಅಂತಾರಲ್ಲ, ಆ ಥರ. ನಮ್ಮ ಚಿನ್ನು ಸಖತ್ತು ನಗ್ತಾ ಇರ್ತಾಳೆ, ಸಖತ್ತು ಕ್ಯೂಟಾಗಿ ಆಟಾಡ್ತಾಳೆ, ಎಲ್ಲರ ಜೊತೆ ಹೊಂದ್ಕೋತಾಳೆ. ಸೊ ಸಡನ್ ಬರ್ಡೇ ಪ್ಲ್ಯಾನ್ ಅವತ್ತು ತುಂಬ ಚೆನ್ನಾಗಿ ಅನ್ನಿಸ್ತು. ಯಾರಾದರೂ ನನ್ನ ಹಳೆ ವಿಡಿಯೋ ನೋಡಿ ಆಮೇಲೆ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಯಾಕಂದರೆ ನಾನು ಲಾಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಮಾಡಿದ್ದೆ, ತಂಗಿನ ಮತ್ತು ತಂಗಿ ಪಾಪುನ ಬಾಣಂತನ ಮುಗಿಸ್ಕೊಂಡು ಅವ್ರ ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಆ ವಿಡಿಯೋದಲ್ಲಿ ನಾನು ಎಷ್ಟು ಅಳ್ತಾ ಇದ್ದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ಬೋದು. ಯಾಕಂದರೆ ನನಗೆ ನನ್ನ ತಂಗಿ ಮಗುದ ಮೇಲೆ ಅಷ್ಟು ಅಟ್ಯಾಚ್ಮೆಂಟು. ಅವಳನ್ನ ಕಳಿಸ್ಕೊಟ್ಟಾಗಿಂದ ನನಗೆ ಯಾವಾಗ ಮಗು ನೋಡ್ತೀನೋ, ಯಾವಾಗ ಅವಳನ್ನ ಆಟ ಆಡಿಸ್ತೀನೋ ಅನ್ನೋದೇ ಒಂಥರ ಮನಸ್ಸಲ್ಲಿ ಕಾಯ್ತಾ ಇತ್ತು. ನನ್ನ ತಂಗಿನೂ ಅಷ್ಟೇನೆ, ಅವಳು ನನ್ನ ಮಗಳನ್ನ ತನ್ನ ಮಗಳಿಗಿಂತ ಹೆಚ್ಚಾಗಿ ಸಾಕಿ ಬೆಳೆಸಿದಾಳೆ. ಎಲ್ಲರೂ ಬಲೂನ್ ಡೆಕೋರೇಷನ್ ಮಾಡ್ತಾ ಇದ್ರೆ ನಮ್ಮ ಚಿನ್ನಿಗೆ ಏನೋ ಒಂಥರ ಆಶ್ಚರ್ಯ. ನಮ್ಮ ಹನಿ ಅದನ್ನೇ ನೋಡ್ತಾ ಇತ್ತು, ಅದ್ರ ಜೊತೆ ಆಟಾಡೋಕೆ ಟ್ರೈ ಮಾಡ್ತಾ ಇದ್ಲು. ಆ ಬಲೂನ್ಸ್ನೆಲ್ಲ ನೋಡ್ಕೊಂಡು ಅವಳು ನಿಂತಿದ್ದಿದ್ದು, ಅದ್ರ ಜೊತೆ ಆಟಾಡೋಕೆ ಟ್ರೈ ಮಾಡ್ತಿದ್ದು ನೋಡ್ತಾ ಇದ್ರೆ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು ಅಂತ ಅಂದರೆ.
ಡಮ್ ಮಾಡ್ಬೇಡ ಕೃಷ್ಣ, ಒಂದ್ ಟೂ ಮಿನಿಟ್ಸ್ ಇಟ್ಕೋ, ಆಮೇಲೆ ಡಮ್ ಮಾಡೋಣ ಸುಮ್ಮನೆ. ಡಮ್ ಮಾಡ್ಬೇಡ ಕೃಷ್ಣ, ಒಂದ್ ಟೂ ಮಿನಿಟ್ಸ್ ಇಟ್ಕೋ, ಆಮೇಲೆ ಡಮ್ ಮಾಡೋಣ ಸುಮ್ಮನೆ.
ಏಯ್! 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 ಏಯ್!
ಅದೇ ಇನ್ನೊಂದು
ಏಯ್! ಆ, ಬಂತು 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 ಬಂತು.
ನನ್ನ ತಂಗಿಯವರ ಮಾವ ಹೋಗಿ ಎಷ್ಟು ಬೇಗ ಕೇಕ್ ರೆಡಿ ಮಾಡಿಸ್ಕೊಂಡು ಅದ್ರ ಮೇಲೆ ten months happy birthday Anarghya ಅಂತೆಲ್ಲ ಬರ್ಸ್ಕೊಂಡು ಬಂದರು. ಅವಳು ಕೂತಿದ್ದಿದ್ದು, ಅವಳ ಆ್ಯಕ್ಷನ್ನು, ಅವಳ ರಿಯಾಕ್ಷನ್ಸು ಎಲ್ಲ ನೋಡ್ತಾ ಇದ್ರೆ ಎಷ್ಟು ಕ್ಯೂಟ್ ಅನಿಸ್ತಾ ಇದ್ಲು ಅಂತ ಅಂದರೆ ಎತ್ಕೊಂಡು ಮುದ್ದಾಡ್ಬಿಡ್ಬೇಕು ಅನಿಸ್ತಿತ್ತು. ಅಷ್ಟು ಮುದ್ದು ಬರ್ತಿತ್ತು ನಮ್ಮ ಪುಟಾಣಿ ನೋಡ್ತಿದ್ರೆ.
Happy birthday to you.
Happy birthday to you D.
Happy birthday to you, Ananya. Happy birthday to you. May the good God bless you. May the good God bless you. May the good God bless you, my dear child. Happy birthday to you.
ನೀರ್ ಕುಡಿ ಎಲ್ರು. ಶೇಕ್ ಹ್ಯಾಂಡ್ ಮಾಡಿ.
ಡಬ್ ಡಬ್
ಅಲ್ಲ, ಇದ್ರ ಮೇಲೆ
ಹ್ಯಾಪಿ ಬರ್ತ್ಡೇ. ಕೇಕ್ ಕೊಡು, ಕೇಕ್ ಕೊಡು, ಕೇಕ್ ಕೊಡು.
ಬೇಡ ಬೇಡ ಬಿಡು.
Actually ಇಲ್ಲಿ ಒರಿಜಿನಲ್ ವಾಯ್ಸಲ್ಲೇ ವಿಡಿಯೋ ಹಾಕಿದ್ರೆ ತುಂಬಾ ಚೆನ್ನಾಗಿದೆ. ಬಟ್ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ರಾಜ್ಕುಮಾರ್ ಅವ್ರದ್ದು ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಸಾಂಗ್ ರನ್ ಆಗ್ತಾ ಇತ್ತು. ಸೊ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಹಾಗೆ ಹಾಕಿದ್ರೆ ಎಡಿಟ್ ಮಾಡಿದೆ ನನಗೆ ಕಾಪಿರೈಟ್ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಬ್ಯಾಕ್ಗ್ರೌಂಡ್ ಎಡಿಟ್ ಮಾಡಿದ್ದೀನಿ ನಾನು. ಬಟ್ ಆ ಸಾಂಗಿಗೂ ಆ ಸಿಚುಯೇಷನ್ಗೂ ನಮ್ಮ ಪುಟಾಣಿ ಬರ್ಡೇಗೂ ಎಷ್ಟು ಚೆನ್ನಾಗಿ ಸಿಂಕ್ ಆಗ್ತಾ ಇತ್ತು ಅಂತ ಅಂದರೆ ನಿಜವಾಗ್ಲೂ ಎಲ್ಲರೂ ಖುಷಿನಲ್ಲಿ ತೇಲ್ತಾ ಇದ್ವಿ ಆ ಮೂಮೆಂಟಲ್ಲಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಅವಳು ಬರ್ಡೇಗೆ ತಂದಿದ್ದ ಕೇಕ್ ಕಟ್ ಮಾಡ್ಸಾದ್ಮೇಲೆ ಒಂದೇ ಒಂದು ಸ್ವಲ್ಪ ಕೇಕ್ನ ತಿನ್ಸೋಣ ಅಂತ ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ವಿ. ಯಾರು ಟ್ರೈ ಮಾಡಿದ್ರು ಒಂದು ಚೂರು ಬಾಯಿ ಬಿಡಲಿಲ್ಲ ನಮ್ಮ ಪುಟಾಣಿ. ಅವತ್ತು ಕೇಕ್ ತಿನ್ನಿಸ್ಬೇಕು ಅಂತ ನಮ್ಗೆಲ್ಲರಿಗೂ ಆಸೆ, ಬಟ್ ಅವಳು ಮಾತ್ರ ತಿಂತಾ ಇರಲಿಲ್ಲ. ಅಲ್ಟಿಮೇಟ್ಲಿ ಏನಾಯ್ತಂತ ಅಂದರೆ ಒಂದು ಚೂರೇ ಚೂರು ಕೇಕ್ ತೊಗೊಂಡು ಪ್ರಕಾಶ್ ತಿನ್ಸಕ್ಕೆ ಹೋದ್ರು. ಯಾರ ಕೈಲೂ ತಿನ್ಸ್ಕೊಳ್ದೇ ಇದ್ದವಳು ಪ್ರಕಾಶ್ ಕೈಯಲ್ಲಿ ತಿನ್ಸ್ಕೊಬಿಟ್ಲು. ನಮ್ಮ ಮನೆಯವ್ರಿಗಂತೂ ಫುಲ್ ಖುಷಿ, ಮನೆಯವ್ರಿಗೆಲ್ಲರಿಗೂ ಖುಷಿ ಆಗ್ಬಿಡ್ತು ನಮ್ಮ ಹನಿ ಕೇಕ್ ತಿಂದಿದ್ದು. ಅವಳಿಗೆ ಟೇಸ್ಟ್ ಗೊತ್ತಾಯ್ತು. ಟೇಸ್ಟ್ ಗೊತ್ತಾದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಬಾಯಿಗಿಡಿಸ್ಕೊತಾ ಇದ್ಲು. ಆಮೇಲೆ ಎಲ್ಲರೂ ಸೇರಿ ಒಂದು ಹೆಲ್ದಿ ಟೈಮ್ ಸ್ಪೆಂಡ್ ಮಾಡಿ ಎಲ್ಲರೂ ಒಟ್ಟಿಗೆ ನಿಂತು ಗ್ರೂಪ್ ಫೋಟೋಸ್ ತೆಕ್ಕೊಂಡು ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಸೊ ಬರ್ಡೇನ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ.
ಅಲ್ಲಿ ಅಲ್ಲಿ ಇಲ್ಲಿ ಕೃಷ್ಣ.
ರೆಡಿ? ಪಾಪು ಪಾಪು.
Happy birthday to you. Happy birthday to you.
ಕೊಡು, ಕೈ ಕೊಡು.
Shake hand.
ಕೊಡು, ಕೊಡು, ಪರವಾಗಿಲ್ಲ, ಕೊಡು ಕೊಡು. ಹಾಗೆ ಗುಡ್ ಗರ್ಲ್.
Hey, very good.
ಹಾ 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 ಹಾ.
ನಾವು ಕೇಕ್ ಕಟ್ ಮಾಡಿ ಮುಗಿಸೋ ಅಷ್ಟೊತ್ತಿಗೆನೇ ಅವ್ರ ಮನೆ ಪಕ್ಕದ ಮನೆಯವರು ಒಂದು ಪುಟಾಣಿ ಪಾಪು ಕರ್ಕೊಂಡು ಬಂದರು. ಆ ಪಾಪು ಹೆಸರೇನೋ ಹೇಳಿದ್ರು, ನಂಗೆ ಮರ್ತೋಯ್ತು. ಬಟ್ ಅವ್ರ ಜೊತೆ ನಮ್ಮ ಹನಿ ಮಾತ್ರ ಚೆನ್ನಾಗಿ ಆಟಾಡ್ತಾ ಇದ್ಲು. ಮಕ್ಳು ಮಕ್ಳು ಆಟಾಡೋದೇ ಚಂದ. ಇವರಿಬ್ಬರು ಆಟಾಡ್ತಾ ಇದ್ದಿದ್ದನ್ನು ಹಾಗೆ ಒಂದಷ್ಟು ನಿಮಿಷ ವೀಡಿಯೋ ಮಾಡಿದೆ. ಆಮೇಲೆ ಕೇಕು ಸ್ವೀಟು ಎಲ್ಲನೂ ತಿಂದ್ಬಿಟ್ಟು ಹೊಟ್ಟೆ ತುಂಬ್ದಂಗಾಗಿತ್ತು. ಸೊ ನೈಟ್ ಊಟ ಮಾಡಿ ಮಲಗಿದಾಗ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗ್ತಾಯಿತ್ತು. ಬೆಳಗ್ಗೆ ನಾನು ಬೇಗ ಎದ್ದು ಆಫೀಸಿಗೆ ಹೊರಡಲೇಬೇಕಾಗಿತ್ತು. ಸೊ ಅವತ್ತು ನೈಟ್ ಬೇರೆ ನಾನು ಮಳೆ ಬಂತು ಅಂತ ಮೈಸೂರಲ್ಲೇ ಸ್ಟೇ ಆಗಿದ್ದೆ. So next day morning five ಥರ್ಟಿಗೆಲ್ಲ ಎದ್ದು ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದೆ. ಹನಿನೂ ಅಷ್ಟೇ ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕ್ಗೆಲ್ಲ ಎದ್ಬಿಟ್ಟಿದ್ಲು. ಸೊ ನಾವು ಅವಳನ್ನ ಒಂದು ಸ್ವಲ್ಪ ಹೊತ್ತು ಎತ್ಕೊಂಡು ಮುದ್ದಾಡಿ ಇನ್ನೇನು ಮನೆಗೆ ಹೋಗಬೇಕಲ್ಲ, ಸೊ ಅದಕ್ಕೆ ರೆಡಿ ಆಗಿಬಿಟ್ಟಿದ್ವಿ. ನಾನು ಮಂಡೇ ಮಾರ್ನಿಂಗು ಊರಿಗೆ ಬಂದು ಆಮೇಲೆ ಕೆಲ್ಸಕ್ಕೆ ಹೋಗಬೇಕಿತ್ತು. ಇದು ಅವ್ರ ಮನೆ ಬಾಲ್ಕನಿ. ನನಗೆ ಈ ಸಿಟೌಟ್ ಏರಿಯಾ ತುಂಬಾ ಇಷ್ಟ. ಯಾಕಂದರೆ ನನಗೆ ಒಂಥರ ಕಾಮಾಗಿರೋ ವೆದರಲ್ಲಿ ಹೊರಗಡೆ ಕೂತ್ಕೊಂಡು ಬಾಲ್ಕನಿನಲ್ಲಿ ನೋಡ್ತಾ ಈ ಟೀ ಕಾಫಿ ಕುಡಿಯೋದು ಮೈಂಡಿಗೆ ತುಂಬ ರಿಫ್ರೆಶ್ ಅಂತ ಅನಿಸುತ್ತೆ. ಅದರಲ್ಲೂ ಒಂದು ಉಯ್ಯಾಲೆ ಹಾಕ್ಸಿದ್ದಾರೆ, ಅದ್ರ ಮೇಲೆ ನಮ್ಮ ಚಿನ್ನಮ್ಮನ ಕೂಡಿಸ್ಕೊಂಡು ಒಂದು ಎರಡು ನಿಮಿಷ ಕೂತಿದ್ದೆ, ಒಂಥರ ಹಾಯ್ ಅನ್ನಿಸ್ತಾ ಇತ್ತು. ಇನ್ನು ಬೆಳಗಿನ ವೆದರ್ ಅಂತೂ ಎಷ್ಟು ಕಾಮಾಗಿತ್ತು ಅಂತ ಅಂದರೆ ಆರೂವರೆಗೆಲ್ಲ ಸೂರ್ಯ ಹುಟ್ಟುತ್ತಾ ಇತ್ತು. ಇನ್ನು ನಾವು ಬೇಗ ಹೊರಡ್ತೀವಿ ಅಂತ ಹೇಳಿ ಅವರು ಮನೆಯಲ್ಲಿ ಎಲ್ಲ ಬೇಗ ಎದ್ದು ಎಲ್ಲ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋತಿದ್ರು. ತಂಗಿನೂ ಅಷ್ಟೊತ್ತಿಗೆ ತಲೆ ಸ್ನಾನ ಮಾಡಿಕೊಂಡು ನನಗೆ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳಿ ಕೆಳಗೆ ಬಂದಿದ್ಲು. ಸೊ ನಾವು ಕೂಡ ಕಾಫಿ ಕುಡಿದು ಆಮೇಲೆ ಅಲ್ಲಿಂದ ಹೊರಟ್ವಿ. ಸಮೃದ್ಧಿ ನಾನು ಅಲ್ಲೇ ಉಳ್ಕೋತೀನಿ, ಹೇಗಿದ್ರು ಹಾಲಿಡೇಸ್ ಇದೆಯಲ್ಲ ಅಂತ ಹೇಳಿದ್ಲು. ಸೊ ಅವ್ರ ಮನೆಯಲ್ಲೂ ಅಷ್ಟೇನೆ ಎಲ್ಲರೂ ಇಲ್ಲೇ ಇರಲಿ ಮಗು ಜೊತೆ ಆಟ ಆಡ್ಕೊಂಡು ಅಂತ ಹೇಳಿದ್ರು. ಅವತ್ತು ಸಮೃದ್ಧಿನ ನಮ್ಮ ಪಾಪು ಜೊತೆನೆ ಅಲ್ಲೇ ಬಿಟ್ಟು ನಾನು ಊರಿಗೆ ಹೊರಟೆ. ಹೇಗಿರ್ತೀನಿ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಚಿನ್ನಮ್ಮನೂ ಇಲ್ಲ, ನಮ್ಮ ಸಮೃದ್ಧಿನೂ ಇಲ್ಲ, ಇಬ್ಬರನ್ನೂ ಮೈಸೂರಲ್ಲೇ ಬಿಟ್ಟು ಅಲ್ಲಿಂದ ಹೊರಟ್ವಿ.
ಅಕ್ಕ ಜೊತೆ ಆಟಾಡ್ತೀರಾ? ಅಕ್ಕ ಜೊತೆ
ಅದಾದಮೇಲೆ ನನ್ನ ತಂಗಿ, ತಂಗಿ ಗಂಡ, ನಮ್ಮ ಸಮೃದ್ಧಿ ಮತ್ತು ನಮ್ಮ ಪುಟಾಣಿ ಎಲ್ಲರೂ ಒಟ್ಟಿಗೆ ಬಂದು ನಮ್ಮನ್ನ ಕಾರಲ್ಲಿ ಬಸ್ ಸ್ಟಾಪ್ ತನಕ ಡ್ರಾಪ್ ಮಾಡಿ ಹೋದರು.
ನಾನು ನಾನು ನಾನು.
ಸಮೃದ್ಧಿನೂ ಅಷ್ಟೇ ಫೈವ್ ಥರ್ಟಿಗೆಲ್ಲ ಎದ್ಬಿಟ್ಟಿದ್ಲು ಅವತ್ತು. ಬೇಗ ಎದ್ದು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಮ್ಮನ್ನ ಡ್ರಾಪ್ ಮಾಡಬೇಕು ಅಂತ ಹೇಳಿ ನಮ್ಮ ಜೊತೆಗೆ ಬಂದಿದ್ಲು. ಸೊ ಖುಷಿ ಖುಷಿಯಾಗಿ ಒಂದು ದಿನನ ಸ್ಪೆಂಡ್ ಮಾಡಿ ನಮ್ಮ ಪಾಪು ಜೊತೆ, ನನ್ನ ತಂಗಿ ಮನೆಯವ್ರ ಜೊತೆ ಇದ್ದು ಬಂದಿದ್ದು ಮೈಂಡ್ ಅಂತೂ ತುಂಬ ರಿಲ್ಯಾಕ್ಸ್ಡ್ ಆಗಿತ್ತು. ಸಮೃದ್ಧಿನ ಬಿಟ್ಟು ಬರ್ತಾ ಇದ್ದೀನಲ್ಲ, ನೋಡೋಣ ಹೇಗೆ ಅನಿಸುತ್ತೆ ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ take care, bye bye, thank you.